ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದಲ್ಲಿ ಚುನಾವಣಾ ಕಣ ದಿನೇ ದಿನೇ ರಂಗೇರ್ತಾ ಇದೆ, ಪ್ರತಿಷ್ಠೆಯ ಕಣವಾಗಿ ಮಾರ್ಪಡ್ತಿದೆ. Modi ಅದನ್ನ ಖುದ್ದು ಸವಾಲಾಗಿ ಸ್ವೀಕರಿಸಿದ್ದಾರೆ. Rahul Gandhi ಮತ್ತು I N D I ಕೂಟ ಮತಚೋರಿಯ ಮೊರೆ ಹೋಗಿದೆ. ಈ ಎಲೆಕ್ಷನ್ನಲ್ಲಿ ಅಸ್ತ್ರವನ್ನಾಗಿ ಅದನ್ನೇ ಮಾಡ್ಕೊಂಡಿದೆ, ಬೇರೆಲ್ಲ ವಿಚಾರಗಳನ್ನು ಮರೆತು. ಈ ಹೊತ್ತಲ್ಲಿ ಹೊರಬಿದ್ದಿರುವ ಪ್ರತಿಷ್ಠಿತ ಸರ್ವೆ ಏನು ಹೇಳ್ತಾ ಇದೆ? ಎರಡು ಪ್ರಮುಖ ಸರ್ವೆ ರಿಪೋರ್ಟ್ಸ್ ನಿಮ್ಮ ಮುಂದೆ ಇಡ್ತಿದ್ದೀವಿ. ಒಂದು ಬಿಹಾರದ ಲೆಕ್ಕಾಚಾರ, ಇನ್ನೊಂದು ಓವರ್ ಆಲ್ ಲೋಕಸಭಾ ಚುನಾವಣೆ ಈ ಸಲ ಏನಾಗ್ಬೋದು ಈ ಕ್ಷಣಕ್ಕೆ ನಡೆದ್ರೆ. ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಆಗಿದೆ, ಅದಾಗಿ ತುಂಬ ದಿನ ಆಗಿಲ್ಲ. ಆದಾಗ್ಯೂ ರಾಜಕಾರಣದಲ್ಲಿ ಏನು ಬದಲಾವಣೆ ಆಗಿದೆ ರಾಷ್ಟ್ರ ರಾಜಕಾರಣದಲ್ಲಿ, ಈ ಕ್ಷಣಕ್ಕೆ ಲೋಕಸಭೆ ನಡೆದ್ರೆ ಎಷ್ಟು ಬರುತ್ತೆ ಬಿ ಜೆ ಪಿಗೆ, Modi ಗೆ, ಎನ್ ಡಿ ಎಗೆ ಅನ್ನೋದನ್ನು ಕೂಡ ಒಂದು ರಿಪೋರ್ಟ್ ರೆಡಿ ಮಾಡಿದೆ. ಅದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ Times Now J V C opinion poll ಬಿಹಾರದ ಅಸೆಂಬ್ಲಿ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ರಿಲೀಸ್ ಆಗಿರೋದು ಏನಂತ ಹೇಳ್ತಾ ಇದೆ? ಎನ್ ಡಿ ಎ ಭರ್ಜರಿ ಬಹುಮತದೊಂದಿಗೆ ಅಲ್ಲಿ ಅಧಿಕಾರ ಹಿಡಿಯತ್ತೆ. ಸಾಕಷ್ಟು ಸರ್ವೆಗಳು Tejaswi Yadav ಅವರ ಪರ ಕೊಡ್ತಾ ಇದ್ವು ಆರಂಭದಲ್ಲಿ. ಅದೇ ಸರ್ವೆಗಳು ಈಗ ಎನ್ ಡಿ ಎ ಬರುತ್ತೆ ಅನ್ನೋದನ್ನ ಹೇಳ್ತಾ ಇರೋದು. Tejaswi Yadav ಅವ್ರಿಗೆ ಈಗಲೂ ವೈಯಕ್ತಿಕವಾಗಿ ಇಮೇಜ್ ಚೆನ್ನಾಗಿದ್ರು ಕೂಡ ಕೈಕೂಟ ಗೆಲ್ಲೋದಿಲ್ಲ. ಬದಲಾಗಿ ಎನ್ ಡಿ ಎಯಲ್ಲಿ ನಿತೀಶ್ ಕುಮಾರ್ ಅವರ ಇಮೇಜ್ ಬಹಳ ಕುಗ್ಗಿದ್ರು ಕೂಡ Modi ಅಲೆ ಅದೆಲ್ಲವನ್ನ ಸರಿಪಡಿಸ್ಕೊಂಡು ಗೆಲುವನ್ನು ದಾಖಲಿಸುವಲ್ಲಿ ಯಶಸ್ವಿ ಆಗತ್ತೆ ಅಂತ ಹೇಳ್ತಿರೋದು. ಎಷ್ಟು ಬರುತ್ತೆ ಎನ್ ಡಿ ಎಗೆ? ನೂರ ಮೂವತ್ತಾರು ಸ್ಥಾನಗಳು. ಸೊ ಬಹುಮತಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚು ಬರುತ್ತೆ ಅಂತ ಹೇಳ್ತಾ ಇರೋದು. ಮೆಜಾರಿಟಿಗೆ ನೂರ ಇಪ್ಪತ್ತೆರಡು ಸೀಟ್ಸ್ ಬೇಕು. ಇನ್ನೂರ ನಲವತ್ಮೂರು ಕ್ಷೇತ್ರಗಳಿರುವಂತಹ ಬಿಹಾರದಲ್ಲಿ ನೂರ ಮೂವತ್ತಾರರೊಂದಿಗೆ ಗೆಲ್ಲತ್ತೆ ಅಂತ ಈ ಸರ್ವೆ ಹೇಳ್ತಿದೆ. ಬಿಜೆಪಿ ಎಪ್ಪತ್ತ ಎಷ್ಟು ಅರವತ್ನಾಲ್ಕು ಸೀಟಲ್ಲಿ ಆರಾಮಾಗಿ ವಿನ್ ಆಗುತ್ತೆ. ಹದಿನೇಳರಲ್ಲಿ ಒಳ್ಳೆ ಮುನ್ನಡೆಯಲ್ಲಿ ಇದೆ ಈಗ. ಸೊ ಒಟ್ಟು ಎಂಬತ್ತೊಂದು ಸೀಟ್ಸನ್ನು ಬಿ ಜೆ ಪಿ ಗೆಲ್ಲತ್ತೆ ನೂರ ಮೂವತ್ತಾರರ ಪೈಕಿ. ಜೆ ಡಿ ಯು ಕಥೆ ನೋಡಿ, ಒಟ್ಟು ಮೂವತ್ತೊಂದು ಸೀಟ್ ಮಾತ್ರ ಗೆಲ್ಲೋದಕ್ಕೆ ಶಕ್ತವಾಗಿದೆ J D U. Nitish Kumar ಅವರ ಪಕ್ಷ ಕಳೆದ ಚುನಾವಣೆಗಿಂತ ಮತ್ತಷ್ಟು ಕುಸಿದಿದೆ ತನ್ನ ಶಕ್ತಿಯನ್ನ ಅಂತ ಹೇಳ್ತಾ ಇರೋದು ಈ ಸರ್ವೆ. ಸೊ ನಿತೀಶ್ ಕುಮಾರ್ ಈಗ Modi ಗೆ ಅನ್ನೋದಕ್ಕಿಂತ Modi ಈಗ ನಿತೀಶ್ ಕುಮಾರ್ ಬಿಹಾರದಲ್ಲಿ ಉಳ್ಕೊಳ್ಳೋದಕ್ಕೆ ಅನಿವಾರ್ಯ. ಎನ್ ಡಿ ಎ ಭಾಗವಾಗಿರುವಂಥ, ಕೇಂದ್ರ ಸರ್ಕಾರದ ಭಾಗವಾಗಿರುವಂಥ ಜೆ ಡಿ ಯು ಆಧಾರ ಸ್ತಂಭ ಎನ್ ಡಿ ಎ ಸರ್ಕಾರ ಉಳಿಯೋದಕ್ಕೆ ಅನ್ನೋ ಥರನೇ ಬಿಂಬಿತವಾಗ್ತಿದೆ. ಆದರೆ ಅಸಲಿಗೆ ಈಗ ಬಿಹಾರದಲ್ಲಿ ನಿತೀಶ್ ಕುಮಾರ್ ಮತ್ತೊಂದು ಅವಧಿಗೆ ಅಧಿಕಾರ ಅಥವಾ ಅಸ್ತಿತ್ವದಲ್ಲಿ ಇರಬೇಕು ಅಂದರೆ ಈಗ Modi ಹೆಸರು ಬೇಕು, Modi ನಾಮಬಲ ಬೇಕು ಅನ್ನೋದು ಸಾಬೀತು ಮಾಡ್ತಾ ಇರೋದು ಬಿಹಾರ ಎಲೆಕ್ಷನ್. ಹಾಗಾಗಿ ಮುಂಬರುವ ದಿನಗಳಲ್ಲಿ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಮತ್ತಷ್ಟು ಸ್ಟ್ರಾಂಗ್ ಆಗಿರೋಕೆ, ಯಾವುದೇ ಥ್ರೆಟ್ಟು ಯಾರಾದರೂ ಕೈ ಕೊಡ್ತಾರಾ ಅನ್ನುವಂಥ ಆತಂಕವಿಲ್ಲದೆ ಇರೋದಕ್ಕೆ ಈ ಎಲೆಕ್ಷನ್ ರಿಸಲ್ಟ್ ತುಂಬ ಮಹತ್ವದಾಗತ್ತೆ. ಅದೇ ರೀತಿಯಲ್ಲಿ ಬಿ ಜೆ ಪಿ ಭರ್ಜರಿಯಾಗಿ ಕ್ಷೇತ್ರಗಳನ್ನು ಗೆದ್ದುಕೊಳ್ಳುತ್ತೆ, ಬಿ ಜೆ ಪಿಯ ಆಸರೆಯಲ್ಲಿ ಜೆ ಡಿ ಯು ಅಸ್ತಿತ್ವ ಉಳಿಸ್ಕೊಳ್ಳುತ್ತೆ ಅನ್ನೋ ಥರ ಪರಿಸ್ಥಿತಿ ಇರೋದನ್ನು ಈ ಸರ್ವೆ ರಿಪೋರ್ಟ್ ಇಡ್ತಾ ಇದೆ. ಸೊ ಅಟ್ಲೀಸ್ಟ್ ಅಧಿಕಾರದಲ್ಲಿ ನಾವಿದ್ರೆ ಅನುದಾನ, ಬೇರೆ ಬೇರೆ ಫಂಡ್ಗೆಲ್ಲ ಏನೂ ತೊಂದರೆ ಇರಲ್ಲ, ಕೊನೆ ಪಕ್ಷ ನಾವು ಸೇಫ್ ಆಗಿರಬಹುದು ಅನ್ನೋ ನಿಟ್ಟುಸಿರು ಬಿಡ್ತಾ ಇದೆ ಈಗ ಜೆ ಡಿ ಯು. ಹಾಗಾಗಿ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳುವ, ಹೊರಗಿನಿಂದ ಬರ್ತಿರೋ ಆಫರ್ಗಳನ್ನು ಅಕ್ಸೆಪ್ಟ್ ಮಾಡೋ ಪರಿಸ್ಥಿತಿಯಲ್ಲಿ ನಿತೀಶ್ ಕುಮಾರ್ ಅವರು ಇಲ್ಲ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ಕಳೆದ ಬಾರಿ ಅವ್ರು ಗೆದ್ದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ನಲವತ್ತ್ಮೂರು ಸೀಟ್ಸು. ಆಗಲೇ ಬಿ ಜೆ ಪಿ ಅಲ್ಲಿಗೆ ಬಂದು ಮೈತ್ರಿ ಮಾಡಿಕೊಂಡು ಜೆ ಡಿ ಯುಗಿಂತ ಸ್ಟ್ರಾಂಗ್ ಆಗಿ ಬೆಳೆದು ಬಿಟ್ಟಿತ್ತು. ಈ ಸಲ ಅದಕ್ಕಿಂತ ಕುಗ್ಗತ್ತೆ, ನಲವತ್ತ್ಮೂರು ಇದ್ದಿದ್ದು ಮೂವತ್ತೊಂದು ಆಗತ್ತೆ ಅಂತ ಈ ರಿಪೋರ್ಟ್ ಹೇಳ್ತಾ ಇರೋದು. ಇನ್ನು ಕಾಂಗ್ರೆಸ್ ಹತ್ತು ಸ್ಥಾನಗಳನ್ನು ಗೆಲ್ಲತ್ತೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಗೆದ್ದಿತ್ತು, ಇನ್ನೂ ಕಳ್ಕೊಳ್ಳುತ್ತೆ ಈ ಸಲ ಅಂತ ಹೇಳ್ತಾ ಇರೋದು. RJD ಐವತ್ತೆರಡು ಸ್ಥಾನಗಳನ್ನು ಗೆಲ್ಲತ್ತೆ. ಓವರ್ ಆಲ್ ಈಗ ಅಂದರೆ ಕಳೆದ ಬಾರಿ ಎಪ್ಪತ್ತು ಗೆದ್ದಿತ್ತು, ಎಪ್ಪತ್ತೈದು ಗೆದ್ದಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ RJD, ಈಗ ಐವತ್ತೆರಡಕ್ಕೆ ಬರುತ್ತೆ. ಸೊ ಓವರ್ ಆಲ್ ಮಹಾಗಠಬಂಧನ್ ಎಪ್ಪತ್ತೈದು ಸೀಟ್ಸ್ ಪಡ್ಕೊಂಡ್ರೆ ಹೆಚ್ಚು, ಎನ್ ಡಿ ಎ ನೂರ ಮೂವತ್ತಾರಕ್ಕೆ ಬಂದು ನಿಲ್ಲುತ್ತೆ, ಇತರೆ ಆರು ಸೀಟ್ಸು ಅಂತ ಈ ಸರ್ವೆ ರಿಪೋರ್ಟ್ ಕೊಡ್ತಿರೋದು. ಹಾಗಾಗಿ ಬಿಹಾರ ಚುನಾವಣೆಯಲ್ಲಿ ಮಹಾಗಠಬಂಧನ್ ಅಥವಾ ಕೈಕೂಟ ಬಹಳ ಹಿಂದೆ ಬಿದ್ದುಬಿಟ್ಟಿದೆ ಎನ್ ಡಿ ಎಗೆ ಕಂಪೇರ್ ಮಾಡಿದ್ರೆ. ಎಲೆಕ್ಷನ್ ಹೊಸ್ತಿಲಿಗೆ ಬರುವಷ್ಟೊತ್ತಿಗೆ ಇನ್ನೂ ಏನಾದರೂ ಬದಲಾವಣೆಗಳಾಗ್ತವ ನೋಡಬೇಕು. ಬಟ್ ಈಗಿನ ಪರಿಸ್ಥಿತಿ ರಿಪೋರ್ಟ್ ಪ್ರಕಾರ ನೋಡೋದಾದ್ರೆ ಎನ್ ಡಿ ಎ ಭರ್ಜರಿ ಬಲದೊಂದಿಗೆ ಮತ್ತೊಂದು ರಾಜ್ಯವನ್ನು ಬಾಚಿಕೊಳ್ಳಲಿದೆ. ಮಹಾರಾಷ್ಟ್ರ ಆಯಿತು, ಡೆಲ್ಲಿ ಎಲೆಕ್ಷನ್ ಆಯಿತು, ಬ್ಯಾಕ್ ಟು ಬ್ಯಾಕ್ ವಿನ್ನಲ್ಲಿದೆ B J P, clean sweep ಅನ್ನೋ ರೀತಿಯಲ್ಲಿ ಮುಂದಕ್ಕೆ ಸಾಗ್ತಿದೆ. ಈಗ ಬಿಹಾರದಲ್ಲೂ ಕೂಡ ಸುದೀರ್ಘವಾದ ಆಡಳಿತ, ಅಸಲಿಗೆ ಆಡಳಿತ ವಿರೋಧಿ ಅಲೆ ನುಂಗ್ ಹಾಕತ್ತೆ ಅಂತಾನೆ ಹೇಳಲಾಗಿತ್ತು. ಆದರೆ Modi ಜನಪ್ರಿಯತೆ, Modi ರಾಷ್ಟ್ರ ರಾಜಕಾರಣದಲ್ಲಿ ಅಷ್ಟೇ ಅಲ್ಲ, ಈಗ ಜಾಗತಿಕವಾಗಿ Modi ನಾಮ ಬಲ. ಅಮೆರಿಕದಲ್ಲೂ ಕೂಡ Modi ನಾಮ ಜಪ ಆಗ್ತಿದೆ, ಕೆಟ್ಟದ್ದಕ್ಕೂ ಒಳ್ಳೆಯದಕ್ಕೂ, ನೆಗೆಟಿವೋ ಪಾಸಿಟಿವೋ ಅಷ್ಟು ಏನು Modi ಅಲೆ ಈಗ ಆವರಿಸ್ಕೊಂಡಿದೆ. ಆ ಅಲೆ ಬಿಹಾರದಲ್ಲಿ ಗೆಲ್ಲಿಸತ್ತೆ ಅನ್ನೋದನ್ನ ಈಗ ಗ್ರೌಂಡ್ ರಿಪೋರ್ಟ್ ಹೇಳ್ತಾ ಇರೋದು. ಆಪರೇಷನ್ ಸಿಂಧೂರ ಬಳಿಕದ ಎಲ್ಲ ಬೆಳವಣಿಗೆಗಳು, ಟ್ಯಾರಿಫ್ ವಾರನ್ನ ಸಹಿಸಿಕೊಂಡು ಸೆಡ್ಡು ಹೊಡೆದಿರೋ ರೀತಿ ಎಲ್ಲವೂ ಗ್ಲೋಬಲ್ ಇಮೇಜನ್ನು ಮತ್ತು ರಾಷ್ಟ್ರದಲ್ಲಿನ ಇಮೇಜನ್ನು ಕಟ್ಟಿಕೊಟ್ಟಿರೋದ್ರಿಂದ ಬಿಹಾರ ಈಸಿ ಅಂತಾನೆ ಈ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ಈಗೇನಾದರೂ ಚುನಾವಣೆ ಆದರೆ, ಲೋಕಸಭಾ ಚುನಾವಣೆ ಈಗ ಆಗತ್ತಪ್ಪ, ಎಷ್ಟು ಸೀಟ್ಸ್ ಬರುತ್ತೆ ಬಿ ಜೆ ಪಿಗೆ, ಎನ್ ಡಿ ಎಗೆ ಎಷ್ಟು ಬರುತ್ತೆ ಮತ್ತು ಓವರ್ ಆಲ್ ಈಗಿನ ಚಿತ್ರಣ ಹೇಗಿದೆ ಅನ್ನೋದನ್ನು ನೋಡಿ. ಇಂಡಿಯಾ ಟುಡೇ ಸಮೀಕ್ಷೆ ಬಿಚ್ಚಿಟ್ಟಿದೆ. Mood of the nation survey ಆಗಿದೆ ಮತ್ತು ಇಂಡಿಯಾ ಟುಡೇ ಸಮೀಕ್ಷೆ ಆಗಿದೆ. ಎಲ್ಲ ಏನು ಹೇಳ್ತಾ ಇದೆ ಅಂದರೆ, ಐದುನೂರ ನಲವತ್ತ್ಮೂರು ಸ್ಥಾನಗಳ ಪೈಕಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮುನ್ನೂರ ಇಪ್ಪತ್ನಾಲ್ಕು ಸ್ಥಾನಗಳಲ್ಲಿ ಗೆಲ್ಲಲಿದೆ ಅಂತ ಹೇಳ್ತಿರೋದು. ಎನ್ ಡಿ ಎಗೆ ಮತ್ತಷ್ಟು ಬಲ ಬರುತ್ತೆ ಈಗ ಎಲೆಕ್ಷನ್ ಆದರೆ ಮುನ್ನೂರ ಇಪ್ಪತ್ನಾಲ್ಕು ಸೀಟ್ಸು. ಕಾಂಗ್ರೆಸ್ ನೇತೃತ್ವದ I N D I ಕೂಟ ಇನ್ನೂರ ಎಂಟು ಸ್ಥಾನಗಳನ್ನು ಗೆಲ್ಲತ್ತೆ, ಇತರರು ಹನ್ನೊಂದು ಸ್ಥಾನ ಪಡೀತಾರೆ ಅಂತ ಹೇಳ್ತಿರೋದು.
ಈ ಸರ್ವೆಯಲ್ಲಿ ಹೊರಬಿದ್ದಿರುವ ಅಂಕಿಅಂಶ ಜುಲೈ ಒಂದರಿಂದ ಆಗಸ್ಟ್ ಹದಿನಾಲ್ಕರವರೆಗೆ ನಿರಂತರ ಸಮೀಕ್ಷೆ ಮಾಡಿ ಈ ರಿಪೋರ್ಟನ್ನು ರೆಡಿ ಮಾಡಲಾಗಿದೆ. ಬಿ ಜೆ ಪಿಗೆ ಎಷ್ಟು ಬರುತ್ತೆ? ಇಂಡಿವಿಜುವಲಿ ಬಿ ಜೆ ಪಿ ಎಷ್ಟು ಗೆಲ್ಲುತ್ತೆ? ಇನ್ನೂರ ಅರವತ್ತು ಸೀಟ್ಸ್ ಗೆಲ್ಲುತ್ತೆ. ಸೊ ಬಹುಮತಕ್ಕೆ ಒಂದು ಸ್ವಲ್ಪ ಕೊರತೆ ಈ ಕ್ಷಣಕ್ಕೂ ಇರಬಹುದು, ಆದರೆ ಎನ್ ಡಿ ಎ ಭರ್ಜರಿ ಬಲಿಷ್ಠ ಆಗುತ್ತೆ ಅಂತ ಕೊಡ್ತಿರೋದು ರಿಪೋರ್ಟನ್ನು. ಇನ್ನೂರ ಅರವತ್ತು ಸ್ಥಾನಗಳಲ್ಲಿ ಗೆಲ್ಲುತ್ತೆ. ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಇನ್ನೂರ ನಲವತ್ತು ಗೆದ್ದಿದ್ದು ಜಾಸ್ತಿ ಆಗುತ್ತೆ. ಕಾಂಗ್ರೆಸ್ ತೊಂಬತ್ತೇಳು ಸ್ಥಾನ ಗೆಲ್ಲಬಹುದು ಅಂತ ಕೊಡ್ತಾ ಇರೋದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ತೊಂಬತ್ತೊಂಬತ್ತು ಸ್ಥಾನ ಗೆದ್ದಿದ್ದು ಕಳ ಮೈನಸ್ ಆಗುತ್ತೆ ಸ್ವಲ್ಪ ಅಂತ ಈ ನಂಬರ್ಸ್ ಕೊಡ್ತಾ ಇದೆ. ಎನ್ ಡಿ ಎ ಮತ ಪ್ರಮಾಣ ನಲವತ್ತಾರು ಪಾಯಿಂಟ್ ಏಳರಷ್ಟು ಜಾಸ್ತಿ ಆಗುತ್ತೆ. ಲೋಕಸಭೆಯಲ್ಲಿ ಈ ಪ್ರಮಾಣ ನಲವತ್ನಾಲ್ಕಿತ್ತು. I N D I ಕೂಟದ ನಲವತ್ತು ಪಾಯಿಂಟ್ ಒಂಬತ್ತರಷ್ಟು ಮತಗಳನ್ನು ಗಳಿಸಬಹುದು ಅಂತ ಅಂದಾಜು ಮಾಡ್ತಾ ಇರೋದು. ಸೊ ಈ ಬಿಹಾರ ಚುನಾವಣೆಯಲ್ಲಿ S I R ಮತದಾರರ ಪಟ್ಟಿ ಪರಿಷ್ಕರಣೆ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕಾರಣ ಆಗಿದೆ, ಕೋರ್ಟಲ್ಲಿದೆ. ಇದ್ರ ಬಗ್ಗೆನೂ ಸಮೀಕ್ಷೆ ಮಾಡಲಾಗಿದೆ. ಜನ ಐವತ್ತೆಂಟಕ್ಕೂ ಅಧಿಕ ಪರ್ಸೆಂಟಲ್ಲಿ ಜನ ಇದು ಯಾರು ಅರ್ಹರಿದ್ದಾರೋ ಭಾರತದ ಪ್ರಜೆಗಳಿಗೆ ಮಾತ್ರ ವೋಟ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ತಿರುವಂಥ ಒಂದು ಉತ್ತಮವಾದ ಸರ್ವೆ ಅಂತ ಪ್ರತಿಕ್ರಿಯಿಸಿದ್ದಾರೆ ಬಿಹಾರದಲ್ಲಿ. ಸೊ ಅದೇ ವಿಷಯವನ್ನು ಬೇರೆಲ್ಲ ಬಿಟ್ಟು ಅದೇ ವಿಷಯವನ್ನು ಹಿಡ್ಕೊಂಡು ಹೋರಾಟ ಮಾಡ್ತಿರುವ, ಪ್ರತಿಭಟಿಸ್ತಿರುವಂತಹ ಕಾಂಗ್ರೆಸ್ಗೆ ಇದು ಆಘಾತಕಾರಿಯಾಗಿದೆ. ಕಾಂಗ್ರೆಸ್ಗಿಂತ ಹೆಚ್ಚು ಆಘಾತ ಕೊಟ್ಟಿರೋದು ಆರ್ ಜೆ ಡಿಗೆ. ಆರ್ ಜೆ ಡಿ ತುಂಬ ಎಡ್ಜಲ್ಲಿದೆ ಅಂತಾನೆ ಗ್ರೌಂಡ್ ರಿಪೋರ್ಟ್ಸ್ ಇದ್ವು. Tejaswi Yadav ಅವರು ಅಧಿಕಾರಕ್ಕೆ ಬಂದೇ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿದ್ದರು. ಸೊ Rahul Gandhi ಅವರು ಆರ್ ಜೆ ಡಿಗೆ ಹೊರೆಯಾದ್ರ? ಆಡಳಿತದಲ್ಲಿ ವೈಫಲ್ಯ ಮತ್ತು ಅಭಿವೃದ್ಧಿ ವಿಚಾರ ಮಾತಾಡೋದು ಬಿಟ್ಟು ಬರೀ ಈ votechori ವಿಷಯವೇ ಆವರಿಸ್ಕೊಂಡಿರೋದ್ರಿಂದ ಜನಕ್ಕೆ ಅದು ಸರಿಯಾಗಿ ಅರ್ಥನೂ ಆಗ್ತಿಲ್ಲ, ಮತ್ತಿದ್ರ ಫಲಾನೂ ಸಿಗಲ್ಲ ಅನ್ನುವಂಥ ಬೇಸರ ಆರ್ ಜೆ ಡಿಯನ್ನು ಆವರಿಸ್ಕೊಂಡಿದೆಯಂತೆ. ಮಹಾರಾಷ್ಟ್ರದಲ್ಲೂ ಅದೇ ರೀತಿ ಮಾತು ಕೇಳಿಬಂತು, ಸಾವರ್ಕರು ಅದು ಇದು ಅಂತ ಕಡೆಯಲ್ಲಿ ಎಲ್ಲ ಹಾಳು ಮಾಡಿಬಿಟ್ರು ಅಂತ ಮಿತ್ರ ಪಕ್ಷಗಳೇ Rahul Gandhi ವಿರುದ್ಧ ಮುಗಿಬಿದ್ದಿದ್ದನ್ನು ನೋಡಿದ್ವಿ. ಈಗ ಎಲೆಕ್ಷನ್ಗೆ ಮುನ್ನವೇ ಇಲ್ಲಿ ಬಿ ಜೆ ಪಿನೇ ಗೆಲ್ಲತ್ತೆ ಅನ್ನೋ ರೀತಿಯಲ್ಲಿ, ಮತ ಅಕ್ರಮದಿಂದ ಬಿ ಜೆ ಪಿ ಗೆಲ್ಲತ್ತೆ ಅನ್ನೋ ರೀತಿಯಲ್ಲಿ ಅವರು ಹೇಳ್ತಿರೋದು ಮತ್ತಷ್ಟು ಲಾಸೇ ನಮಗೆ, ಆ ಕಡೆ ಗಮನ ಇವರೇ ಹರಿಯೋ ಥರ ಮಾಡ್ತಿದ್ದಾರೆ ಅನ್ನುವಂಥ ಅಸಮಾಧಾನ ಒಳಗೊಳಗೆ ಎದ್ದಿದೆ ಅಂತ ಈಗ. ಹಾಗಾಗಿ ಬಿಹಾರದಲ್ಲಿ ಬಿ ಜೆ ಪಿಗೆ once again Rahul Gandhi star ಪ್ರಚಾರಕರಾದ್ರ ಅನ್ನೋ ರೀತಿ ಬಿ ಜೆ ಪಿ ವ್ಯಂಗ್ಯವಾಡ್ತಾ ಇದೆ. ಗ್ರೌಂಡ್ ರಿಪೋರ್ಟ್ಸ್ ಈ ರೀತಿ ಹೇಳ್ತಾ ಇದೆ. ಕಾದ್ ನೋಡಬೇಕು ಗೇಮ್ ಚೇಂಜ್ ಮಾಡುತ್ತಾ ಕೈಕೂಟ ಉಳಿದಿರೋ ಸಮಯದಲ್ಲಿ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.